ಪ್ರಣಾಮಗಳು ಕರ್ನಾಟಕ. ನಾನು ನಿಮ್ಮ ರಮೇಶ್ ಇಪ್ಪಿಕೊಪ್ಪ. ಇವತ್ತು ನಾನೊಬ್ಬ ಕನ್ನಡದ ದಿಗ್ಗಜರು, ಕವಿಗಳು, ಮಹಾಕವಿಗಳು Shri H S Venkateshamurthy sir ಬಗ್ಗೆ ಒಂದಿಷ್ಟು ಹೇಳಲಿಕ್ಕೆ ಬಂದಿದ್ದೇನೆ. ಮಹಾಶಯರು ನಮ್ಮನ್ನು ಇಂದು ಅಗಲಿದ್ದಾರೆ. ಅವರ ಒಂದು ಅಗಲಿಕೆ ನಮ್ಮ ಕನ್ನಡ ಸಾಹಿತ್ಯ ಲೋಕಕ್ಕೆ ತುಂಬಲಾರದಂಥ ಒಂದು ನಷ್ಟವಾಗಿದೆ. ಈ ಮಹಾಕವಿಗಳು ಎಷ್ಟು ಜನಕ್ಕೆ ಗೊತ್ತಿದೆಯೋ ಅಲ್ಲ ಗೊತ್ತಿಲ್ಲ. H S Venkateshamurthy sir ನಮ್ಮ ಈಗಿನ ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಸಣ್ಣ ಹಳ್ಳಿ ಹೊದಿಗೆರೆ ಗ್ರಾಮದವರು. ಇವರ ಬಗ್ಗೆ ನಾನೊಂದು ಸಣ್ಣ ಕವನವನ್ನು ಬರೆದಿದ್ದೇನೆ. H S Venkateshamurthy H S Venkateshamurthy Channagiri ಹೊದಿಗೆರೆಯ ನಗುಮೊಗದ ಮೂರ್ತಿ, ಚನ್ನಗಿರಿ ಹೊದಿಗೆರೆಯ ನಗುಮೊಗದ ಮೂರ್ತಿ, ಕನ್ನಡ ದೇಶದೋಳ್ ಕವಿತನಕ್ಕೆ ಕೀರ್ತಿ, ಕನ್ನಡ ದೇಶದೋಳ್ ಕವಿತನಕ್ಕೆ ಕೀರ್ತಿ, ಅದೆಷ್ಟೋ ಕವಿಗಳ ಬರಹಕ್ಕೆ ಸ್ಫೂರ್ತಿ, ಅದೆಷ್ಟೋ ಕವಿಗಳ ಬರಹಕ್ಕೆ ಸ್ಫೂರ್ತಿ, ಕನ್ನಡಮ್ಮನ ಹೊತ್ತು ಮೆರೆಸಿದವರು ಜೀವನ ಪೂರ್ತಿ, ಕನ್ನಡಮ್ಮನ ಹೊತ್ತು ಮೆರೆಸಿದವರು ಜೀವನ ಪೂರ್ತಿ, ಸಂಗೀತ ಸಾಹಿತ್ಯದ ಮಿಲನಕ್ಕೆ ಸದಾ ಪ್ರೀತಿ, ಸಂಗೀತ ಸಾಹಿತ್ಯದ ಮಿಲನಕ್ಕೆ ಸದಾ ಪ್ರೀತಿ. ಈ ನಮ್ಮ ಹೊದಿಗೆರೆಯ ಶಾನುಭೋಗರ ಜ್ಯೋತಿ, ಈ ನಮ್ಮ ಹೊದಿಗೆರೆಯ ಶಾನುಭೋಗರ ಜ್ಯೋತಿ, ಕೃಷ್ಣ ಕವಿ ಎತ್ತೋಣ ಆರುತಿ, ಈ ಕೃಷ್ಣ ಕವಿಗೆ ಎತ್ತೋಣ ಆರತಿ. ಅಮರವಾಗಲಿ ಕನ್ನಡದ ವೆಂಕಟೇಶ ಮೂರ್ತಿ, ಅಮರವಾಗಲಿ ಕನ್ನಡದ ವೆಂಕಟೇಶ ಮೂರ್ತಿ, ಆಗಲಿ ನನ್ನೀ ಪದಗಳು ನಿಮ್ಮ ಪಾದಕ್ಕೆ ಸ್ತುತಿ, ಆಗಲಿ ನನ್ನೀ ಪದಗಳು ನಿಮ್ಮ ಪಾದಕ್ಕೆ ಸ್ತುತಿ. ಸದಾ ಮೊಳಗಲಿ ನಿಮ್ಮ ಹಾಡುಗಳು, ಸದಾ ಮೊಳಗಲಿ ನಿಮ್ಮ ಹಾಡುಗಳ ಪಲ್ಲವಿ ಶ್ರುತಿ, ಪಲ್ಲವಿ ಶ್ರುತಿ, ಪಲ್ಲವಿ ಶ್ರುತಿ. ಇಂತಿ ನಿಮ್ಮ ರಮೇಶ್ ಇಪ್ಪಿಕೊಪ್ಪ. ಧನ್ಯವಾದಗಳು. ಮಹಾನ್ ಕವಿಗಳು ನಮಗೆ ಕುವೆಂಪುರವರನ್ನು, ಜಿ ಎಸ್ ಶಿವರುದ್ರಪ್ಪನವರನ್ನು, ಹಲವು ಕರ್ನಾಟಕದ ಗಣ್ಯ ಕವಿಗಳನ್ನು, ಗಣ್ಯ ಸಾಹಿತ್ಯಕ್ಕೆ ಕೊಡುಗೆ ನೀಡತಕ್ಕಂಥ ಎಲ್ಲ ಮಹಾಶಯರನ್ನು ನೆನೆಸುವಂಥ ಇನ್ನೋರ್ವ ಮಹಾಶಯರಲ್ಲಿ ಒಬ್ಬರು ಮಹಾಶಯರು ಅಂತ ಹೇಳಿದರೆ ಅದು ನಮ್ಮ ಎಚ್ ಎಸ್ ವೆಂಕಟೇಶ ಮೂರ್ತಿಯವರು ಅಂತ ಹೇಳೋದಕ್ಕೆ ತಪ್ಪಾಗಲಾರದು. ಧನ್ಯವಾದಗಳು.